ಸ್ವಾಮೀಜಿ ಅವ್ರನ್ನ ಮೀಟ್ ಮಾಡಿದ್ದಾರೆ ಸರ್. FIR ಆಗಿರೋದ್ರ ಬಗ್ಗೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಅದು ಯಾವುದು ಏನು ಸಮಸ್ಯೆ ಅಲ್ಲ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆ. ಅದನ್ನೆಲ್ಲ ಸೆಟ್ರೈಟ್ ಮಾಡಲಿಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ನೀನ್ ಟ್ರೇಸ್ ಹತ್ರ ನಿಂತ್ಕೊಳ್ರಿ ನೀನು. ನನಗೆ ಹಿಂಸೆ ಮಾಡ್ತೀಯ, ಇನ್ನೊಬ್ರು ಮಾಡ್ತಾರೆ ಅಂತ.
ಯಾವ ತರ FIR ಹಾಕಾದ್ಮೇಲೆ ಯಾವ ತರ ಸೆಟ್ಲ್ ಆಯ್ತು ಸರ್?
ನಮ್ ಟ್ರೇಸ್ ಇಲ್ಲಿ ನನ್ನ ಟ್ರೇಸ್ ಹತ್ರ ನಿಂತ್ಕೊಂತೀನಿ, ಹುಡುಗಿ ನನ್ನ ಟ್ರೇಸ್ ಹತ್ರ.
ಹಾಕ್ಬಾರ್ದು ಅನ್ನೋದಿಯಾ? ಅದಕ್ಕೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಆಧಾರದ ಮೇಲೆ FIR ಹಾಕಿದ್ದಾರೆ.
ತೆಗಿಯಪ್ಪ ಆಯ್ತು. ನನ್ನ ಟ್ರೇಸ್ ಹತ್ರ ಜಾಗ ನಿಂತ್ಕೊಳಕ್ಕೆ
FIR ನಲ್ಲಿ ಈಗಾಗಲೇ ಅವರು ಅದನ್ನ ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ.
ತೆಗಿಯಪ್ಪ ನೀನು. ಜಾತ್ರೆಯಲ್ಲಿ ಮಾತು ನನಗೆ.
ಅದನ್ನ ಒಂದು ರಿಪೋರ್ಟ್ ಹಾಕಿದ್ರೆ ಕ್ಲಿಯರ್ ಆಗುತ್ತೆ. ಸೊ
ಕುಮಾರಸ್ವಾಮಿ ಅವ್ರ ಮೇಲೆ ಜಮೀರ್ ಅವರು ಕರಿಯ ಅಂತ ಕರೀತಾರೆ, ಅದಕ್ಕೆ FIR ಹಾಕೋದಿಲ್ಲ. ಹಿಂಗ್ ಹೇಳಿದ ತಕ್ಷಣ ಅವ್ರು ಸಾರಿ ಅಂತ ಕೇಳಿದ ತಕ್ಷಣ FIR ಹಾಕ್ತಾರೆ ಅಂತ ಅಶೋಕ್ ಅವ್ರು ಹೇಳ್ತಾರೆ ಸರ್.
ಅವ್ರು ಯಾರು ಕಂಪ್ಲೇಂಟ್ ಕೊಟ್ಟಿಲ್ವ?
ಸುಮೋಟೋ ಕೇಸ್ ದಾಖಲಿಸ್ಕೊಂಡ್ಬಂದ್ರು ಅಂತ ಅಶೋಕ್ ಅವ್ರು ಹೇಳ್ತಾರೆ ಸರ್.
ಈಗ ಒಂದ್ ನಿಮಿಷ, ಈಗ ಅಶೋಕ್ ಒಂದು ಕಂಪ್ಲೇಂಟ್ ಕೊಡಕ್ ಹೇಳಿ. ಯಾರು ಕಂಪ್ಲೇಂಟ್ ಕೊಡದೆ ಇರೋದ್ರಿಂದ ಯಾರು ಹಾಕಿಲ್ಲ, ಕಂಪ್ಲೇಂಟ್ ಕೊಟ್ಟದಕ್ಕೆ ಹಾಕಿದ್ದಾರೆ. ಅದು ಹಿಂದೆ ನಮ್ಮ ಬಾಲಗಂಗಾಧರ ಸ್ವಾಮೀಜಿ ಬಗ್ಗೆನೆ ಯಾರು ಹಾಕ್ಸಿದ್ರು ಅಂತ ಕೇಳಿ ಅವ್ರನ್ನೇ. ಈಗ ಯಾರು ಹೇಳಿದ್ದಾರೆ ಬಾಲಗಂಗಾಧರ ಸ್ವಾಮೀಜಿಯವರ ಮೇಲೆ ಅವತ್ತಿನ ಸರ್ಕಾರ ಯಾರ್ದಿತ್ತು ಅಂತ ನೀವೇ ಕೇಳಿ. ಫಾರೆಸ್ಟ್ ಕೆಂಗೇರಿ ಹತ್ರ ಒತ್ತುವರಿ ಅಂತ ಹೇಳಿ FIR ಹಾಕ್ಸಿದ್ರು. ಅದನ್ನ ಯಾರು ಆಮೇಲೆ ಫೋನ್ ಟ್ಯಾಪ್ ಯಾರು ಮಾಡಿಸಿದ್ರು ಅಂತ ಕೇಳಿ. ನಿರ್ಮಲಾನಂದ ಸ್ವಾಮೀಜಿ ಅವರ ಫೋನ್ ಟ್ಯಾಪ್ ಆಗಿತ್ತಲ್ಲ, ಅದೆಲ್ಲ ಯಾರು ಅಂತ ಕೇಳಿ. ಕೇಳಿದ್ರು ಚಲುವರಾಯ ಸ್ವಾಮಿ ಅಂತ ಹೇಳಿ.
ನಾವು ಕಂಪ್ಲೇಂಟ್ ಕೊಡು ಅಂತೀರ ಹಂಗಾರೆ? ಕಂಪ್ಲೇಂಟ್ ಕೊಡು ಅಂತೀರ ಜಮೀನ ಮೇಲೆ?
ಅಲ್ಲ, ನೀವು ಕಂಪ್ಲೇಂಟ್ ಯಾವ್ದು ಬಂದಿದೆ ಅದು ಹಾಕಿದ್ದಾರೆ. ಆದ್ರೆ ಇದನ್ನ ನಮ್ದು ಸರ್ಕಾರಕ್ಕಾಗ್ಲಿ ಅಥವಾ ನಾವು ಯಾರು ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ಸ್ವಾಮೀಜಿಯವ್ರ ಮೇಲೆ ಕೇಸ್ ಹಾಕು ಅಂತ ಹೇಳಿರ್ತಕ್ಕಂಥದ್ದಲ್ಲ. ಒಂದು ಕಂಪ್ಲೇಂಟ್ ಬಂದಿದೆ, ಅದನ್ನು ಹಾಕಿದ್ದಾರೆ. ಅದನ್ನು ಎಲ್ಲಿ ಅದನ್ನು ಸರಿಪಡಿಸ್ಬೇಕು ಆ ಜವಾಬ್ದಾರಿನ ಉಪಮುಖ್ಯಮಂತ್ರಿಗಳು ಈಗಾಗಲೇ ಮಾತನಾಡಿದ್ದಾರೆ, ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆ. ಅದು ಯಾವುದೂ ಸಹ ವಿಷಯ ಅಲ್ಲ. ಅದನ್ನು ರಾಜಕೀಯವಾಗಿ ಇವರು ವಿಚಾರವನ್ನು ತಗೋತಾ ಇದ್ದಾರೆ. ಅದ್ರ ಬಗ್ಗೆ
ಚಂದ್ರಶೇಖರ್ ಸ್ವಾಮೀಜಿ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದಾರ ಸರ್?
ಏನೂ ಇಲ್ಲ, ಏನು ರಾಜಕಾರಣನೇ ಮಾಡಲ್ವಲ್ಲ ಅವ್ರು. ಯಾಕೆ ರಾಜಕಾರಣ ಮಾಡ್ತಾರೆ ಪಾಪ?
ಅಲ್ಲ, ಅವ್ರ ವಿಚಾರದಲ್ಲಿ
ಈಗ ಅವರೇ ವಿಷಾದ ವ್ಯಕ್ತಪಡಿಸಿದ ಮೇಲೆ ಆ ವಿಚಾರ ಮುಗೀತು, ಬಿಟ್ಬಿಡಿ.
ಆದ್ರೆ JDS ಮತ್ತೆ BJP ಅವ್ರು ಬಿಡ್ತಾ ಇಲ್ಲ ಸರ್ ಅದನ್ನ.
ಬಿಡ್ತಾ ಇದ್ರೆ ರಾಜಕಾರಣ ಮಾಡಲಿ ಬಿಡಿ. ಅವ್ರಿಗೆ ಬೇರೆ ಇದು ಹೇಳಿದ್ನಲ್ರಿ, 5 ವರ್ಷದ್ದು ಸಾಧನೆ ಇಲ್ಲ, ಮುಂದೆ ಗುರಿ ಇಲ್ಲ, ಏನು ಮಾಡ್ತಾರೆ ಅವರು? ಏನಾರು ಒಂದು ಹೇಳ್ಬೇಕಲ್ರಪ್ಪ ಪಾಪ. ಈಗ ನೀವು ನಾವು ಹೇಳ್ದಂಗೆ ಆಗಲ್ಲ, ಅವರು ನಡ್ಸ್ಬೇಕಲ್ಲ ಪಕ್ಷನ, BJPನೂ ಜನತಾದಳನೂ. ಹಾಂ, ಅವ್ರಿಗೆ ಏನಾರು ಒಂದು ಹಳೇದು ಪಳದು ಹೇಳ್ಕೊಂಡು ಹೋಗ್ಬೇಕಲ್ಲ, ಹೇಳಿ ಬಿಡು ಒಂದು ಸ್ವಲ್ಪ ದಿವಸ ಅವರು.
ಫೋನ್ ಟ್ಯಾಪಿಂಗ್ ಬಗ್ಗೆ ಮಾತಾಡುತ್ತೆ ಸರ್.
ಎಲ್ಲ ಗೊತ್ತಿಲ್ಲ ಯಾರ್ಯಾರು ಯಾವ್ಯಾವಾಗ ಏನೇನು ಆಗಿತ್ತು ಅದೆಲ್ಲ ನಿಮ್ಮ ಟಿವಿಲೇ ನೋಡಿದ್ದಲ್ಲ ನಾನು. ಈಗ ಬಾಲಗಂಗಾಧರ ಸ್ವಾಮೀಜಿ ಬಗ್ಗೆನೂ ಹಾಕಿದ್ರು, ಆವಾಗ ನಾವು ಇದೆಲ್ಲ ಚರ್ಚೆ ಮಾಡೋಕ್ಕೆ ಹೋಗಿರಲಿಲ್ಲ. ಫೋನ್ ಟ್ಯಾಪ್ ಆಗಿದ್ದಾಗೂ ಹೋಗಿತ್ತು, ಪರ್ಯಾಯ ಮಠ ಆಗಿತ್ತು, ಎಲ್ಲ ಚರ್ಚೆ ಯಾಕೆ ಮಾಡೋಕ್ಕೆ ಹೋಗ್ಬೇಕೀಗ ಅಂತ ಹೇಳಿದ್ದಾರೆ. ಕೇಳಿ ಅವ್ರನ್ನ ಯಾರ್ಯಾರು ಮಾಡಿಸಿದ್ದು ಅಂತ.
ಜಿಲ್ಲೆಯ ಅಧಿಕಾರಿಯೊಬ್ಬರು ತಮ್ಮ ಹುದ್ದೆಯನ್ನ ಬಿಟ್ಟು ದೀಕ್ಷೆಯನ್ನ ಪಡ್ಕೊಳ್ತಾರೆ ಅನ್ನೋ ಮಾಹಿತಿ ಇದೆ.
ಅದು ಅವ್ರ ವೈಯಕ್ತಿಕ ವಿಚಾರ ಬಂದಿದೆ
ನಿಮ್ ಗಮನಕ್ಕೆ ಬಂದಿದೆಯಾ ಸರ್ ತಮಗೆ?
ಏನಂತ
ಸರ್. ಅದಾಗಲೇ ಒಂದ್ಸಲಿ ಹಿಂದೆ ಅವ್ರ ಪ್ರಯತ್ನದಲ್ಲಿದ್ದರು, ಅನ್ನೋ ಹಲವಾರು ಸದೇ ಹಿತೈಷಿಗಳಿಂದ ತಗೊಂಡು ವಾಪಸ್ ಬಂದಿದ್ದರು. ಈಗ ಅಂತಿಮವಾಗಿ ಅವ್ರು ತೀರ್ಮಾನ ತಗೊಂಡಿದ್ದಾರೆ. ಅದು ವೈಯಕ್ತಿಕವಾದ ವಿಚಾರ, ಅದ್ರ ಬಗ್ಗೆ ನಾವು
ಯಾವಾಗ ಡ್ಯೂಟಿ ಲಾಸ್ಟ್ ಅಂತ ಏನಾದ್ರು ಮಾಹಿತಿ?
ಅವರೇನು ಇನ್ನೊಂದು 2-3 ದಿವಸದಲ್ಲಿ ರಜಾ ಕೇಳಿದ್ದಾರೆ. ಅದಾದಮೇಲೆ ಅವರು ರಿಟೈರ್ಮೆಂಟ್ಗೆ ಇನ್ನೊಂದಕ್ಕೆ ವಾಲಂಟಿಯರ್ ರಿಟೈರ್ಮೆಂಟ್ಗೆ ಅರ್ಜಿ ಸಲ್ಲಿಸ್ಬೋದು.
ಸರ್, ಒಂದ್ ಕಡೆ ಸ್ವಾಗತ ಸಮಿತಿ ಮಾಡಿದ್ರೆ ಪಕ್ಷಾತೀತವಾಗಿ, ಇಲ್ಲಿ ಸಂಸದರ ಕೋಆಪರೇಟ್ ಹೇಗಿದೆ ಸರ್? ಕೇಂದ್ರ ಸಚಿವರು ಇಲ್ಲಿನ ಸಂಸದರದು ತಮ್ಮ ಹಳೆ ಸ್ನೇಹಿತರು.
ಸರ್, ಈಗ ಅವರು ಕೇಂದ್ರದ ಮಂತ್ರಿಗಳು, ಬರೀ ಸಂಸದರಲ್ಲ. ಅವ್ರಿಗೆ ಎಲ್ಲ ಥರದ ಪ್ರೋಟೋಕಾಲ್ ಪ್ರಕಾರ ಸರ್ಕಾರಿ ಒಂದು ವ್ಯವಸ್ಥೆನಲ್ಲಿ ಏನು ಅವ್ರಿಗೆ ಗೌರವ ಸಲ್ಲಬೇಕೋ ಸಲ್ಲುತ್ತೆ. ಅವ್ರು ಬರ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ಅವ್ರಿಗೆ ಬಿಟ್ಟು ವಿಚಾರ.
ಸರ್, ಇದು ಸಾಹಿತ್ಯ ಸಮ್ಮೇಳನ
ಆಹ್ವಾನ ಇತ್ತ ಸರ್ ಸಭೆಗೆ?
ಹೌದು, ಎಲ್ಲ ಟೈಮ್ನಲ್ಲೂ ಎಲ್ಲ ಸರ್ಕಾರಿ ಕಾರ್ಯಕ್ರಮದಲ್ಲೂ ಇನ್ವಿಟೇಷನ್ ಇರಲಿ ಹೆಸರಿರುತ್ತೆ, ಅವರ ಕಚೇರಿಗೆ ತಲುಪಿಸ್ತಾರೆ. ಅತ್ಯಂತ ಇಂಪಾರ್ಟೆಂಟ್ ಇದ್ದಾಗ ಅವರ ಸ್ಪೆಷಲ್ ಆಫೀಸರ್ಗೆ ಫೋನಲ್ಲೂ ತಿಳಿಸ್ತಾರೆ. ಅವರು ಬರ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ಅವ್ರ ಟೈಮಿನ ಸೂಕ್ತವಾದಂಥ ತೀರ್ಮಾನ.
ಸರ್, ಅಧಿಕಾರಿಗಳು ಯಾರು ಸಿಗ್ತಾ ಇಲ್ಲ, ಎಲ್ಲ ಸಮಿತಿ ಸಭೆಯಲ್ಲಿದ್ದಾರೆ ಅಂತ ಸಾರ್ವಜನಿಕರಿಗೆ ಇದರಿಂದ ಸ್ವಲ್ಪ ತೊಂದರೆ ಆಯ್ತಾ ಇದೆ.
ಎಲ್ಲಿ ಯಾವ ಸಮಿತಿ?
ಇಲ್ಲಿ ಸಮಿತಿ ಸಭೆ ಇದ್ದಾಗ ಸರ್, ಸ್ವಾಗತ ಸಮಿತಿ ಸಭೆ ಅಥವಾ ಇನ್ನೊಂದು ಮತ್ತೊಂದು ಇದ್ದಾಗ ಅಲ್ಲಿ ಹೋದ್ರೆ ಆಫೀಸಲ್ಲಿ ಇವತ್ತು ಇಡೀ
ಒಂದು ನಿಮಿಷ ಬ್ರದರ್, ಇದೊಂದು ಅಪರೂಪದ 30 ವರ್ಷದ ನಂತರ ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನ ಇದು. ಈ 1 ಅವರು ಇಂಥ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಆಗ್ತದೆ.
ಬೆಳಗ್ಗಿಂದನೂ ಸರ್ ಇವತ್ತು.
ಬಿಡು ಬಿಡು, thanks.
Sir, thank you.
ಅಲ್ಲಿ ಪೂಜೆ.